ಯಾಕಂದರೆ ಈಗಾಗಲೇ ಇದು ಸರ್ಕಾರಿ ಕಚೇರಿಗಳು ಫುಲ್ಲಲ್ಲಿ ಎಲ್ಲ ಅಧಿಕಾರಿಗಳೇನಾಗಿದೆ ಸರ್ಕಾರಿ ಕಚೇರಿಗಳನ್ನ ಒಳ್ಳೆ ಪಾರ್ಟಿಗಳು ಮಾಡ್ಕೊಂಬಿಟ್ಟಿದ್ದಾರೆ ಇರಬೇಕಿವೆಲ್ಲ ಸರ್ಕಾರಿ ಇವೆಲ್ಲ ಮಾಡಲೇಬೇಕು ನೀವು ಅಧಿಕಾರಿಗಳಾಗಿ ಯಾಕಂದರೆ ನಿಮಗೆಲ್ಲ ನಾವು ಎಲ್ಲ ರೀತಿಯ ಸೌಕರ್ಯಗಳು ಕೊಡ್ತೀವಿ ನೀವು ನೋಡಿದ್ರೆ ಕೆ ಆರ್ ಎಸ್ ಪಾರ್ಟಿ ತಾಲೂಕು ಅಧ್ಯಕ್ಷರು ಇರಲಿ ಇರಲಿ ಮಾತಾಡೋಣ ಆಮೇಲೆ ಅದು ನೀವೇನ್ ಮಾಡುದು ಹೋಗ್ತಾ ಇದೆ ಅದು ನೀವು ಸರ್ಕಾರಿ ಅಧಿಕಾರಿಗಳಾಗಿ ಸರ್ಕಾರಿ ಕಚೇರಿಗಳು ಯಾವ ರೀತಿ ನಡ್ಸ್ಕೊಬೇಕು ಗೊತ್ತಿಲ್ಲ ರೇಪಾರ್ಟಿಗೆ ಮಾಡ್ಕೊಂಡ್ಬಿಟ್ಟಿದಾರೆ ನೀವು ಹಾ ಇರ್ಲಿ ಅನ್ನೋದಲ್ಲ ನೋಡಿ ಸ್ನೇಹಿತರೆ ಈಗ ಇದು ಎಂಟು ಗಂಟೆಗೆ ವಾಚ್ ಇದು ಇದು ಕರ್ನಾಟಕ ಪವರ್ ಟ್ರಾನ್ಸ್ಪೋರ್ಟೇಶನ್ ಲಿಮಿಟೆಡ್ ಇದು ನೋಡಿ ಈ ಈ ರೀತಿಯಾಗಿ ಸರ್ಕಾರಿ ಕಚೇರಿಗಳು ಇವ್ರು ಏನ್ ಮಾಡ್ಕೊಂಡಿದ್ದಾರೆ ಅಂದ್ರೆ ಒಳ್ಳೆ ಭಾರಗಳನ್ನ ರೀತಿಯಾಗಿ ಇವರು ಬಳಸ್ಕೊಂಡಿದ್ದಾರೆ ಯಾಕಂದ್ರೆ ಇಲ್ಲಿ ನೋಡಿ ಎಣ್ಣೆ ಪಾರ್ಟಿಗಳು ಇವು ಆ ಈ ಮಟ್ಟಕ್ಕಿದೆ ಇಲ್ಲಿ ಯಾವ ರೀತಿಯಾಗಿ ಇಲ್ಲೆಲ್ಲ ಎಲ್ಲ ಅಧಿಕಾರಿಗಳು ಕೆಲಸ ಮಾಡ್ತಾರಂದ್ರೆ ಇಲ್ಲಿ ಈಗ ಇವ್ರ ಮೇಲಧಿಕಾರಿಗಳು ಅದೇನಿದೆ ನಾನು ಕಂಪ್ಲೇಂಟ್ ಮಾಡ್ತೀನಿ ಈಗ ಅದು ಜವಾಬ್ದಾರಿ ಸ್ಥಾನದಲ್ಲಿ ಇರ್ಬೇಕಾದ್ರೆ ಒಳ್ಳೆ ಕೆಲಸ ರೀತಿ ಒಳ್ಳೆ ರೀತಿ ಕೆಲಸ ಮಾಡ್ಬೇಕು ನೀವೆಲ್ಲ ನೀವು ನಿಮ್ಗೆ ಇಷ್ಟ ಬಂದಂಗೆ ಕಚೇರಿಗೆ ದುರುಪಯೋಗ ಪಡಿಸ್ಕೊಳೋದಲ್ಲ ಇಲ್ಲಿ ಅಲ್ಲ ಯಾರು ಬರಲ್ಲ ಪಬ್ಲಿಕ್ ಅನ್ನೋ ರೀತಿಲಿ ನೀವು ಸ್ವಂತ ಲಾರ್ಜ್ ಮಾಡ್ಕೊಂಡಿರ್ತದೆ ರೇವ್ ಪಾರ್ಟಿಗಳು ಹಾ ಈಗ ಮನೆಯಲ್ಲೇ ಇಲ್ಲೆಲ್ಲ ರೇವ್ ಪಾರ್ಟಿಗಳೆಲ್ಲ ಸೀದಾ ಸ್ವಲ್ಪ ಜವಾಬ್ದಾರಿಯಲ್ಲಿ ನಡ್ಕೊಂಡ್ರೆ ಅಧಿಕಾರಿಗಳಾಗಿ ನಿಮ್ ಪುಣ್ಯ ನಿಮ್ಗೆ ಅಧಿಕಾರಿಗಳ ಸಿಕ್ಕಿರೋ ನಿಮ್ ಇದುವರೆಗೂ ನಿಮ್ಗೆ ಹೆಸರು ಹೇಳಿಲ್ಲ ನೀವು ಇದುವರೆಗೂ ಯಾರು ಅಂತ ಆಚೆಗಳ ಗೋಲ್ ತೋರಿಸು ಸರ್ ನೀವು ನನ್ನ ಲೈವ್ ನಾನು ಏನ್ ಮಾಡೋಕ್ಕಾಗಲ್ಲ ಇದ್ರೆ ನಾನು ನೀವು ಫ್ರೀದ ನಾವು ಕಾಲಕ್ಕೆ ಬಿದ್ರು ಕೈಗೆ ಬಿದ್ರು ನನ್ನ ಪ್ರಯೋಜನ ಇಲ್ಲ ಇದು ನಿಮ್ಗೆ ಅದು ಜ್ಞಾನ ಇರಬೇಕಾಗಿತ್ತು ಅಧಿಕಾರಿಯಾಗಿ ನಿಮ್ಗೆ ನಿಮ್ಮ ಹೆಸರೇನು ಹೇಳಿ ನಿಮ್ಮ ಹೆಸರಲ್ಲಿ ಸಾರಿ ನೀವು ನಾನು ಏನು ಮಾಡೋಕ್ಕಾಗೋದಿಲ್ಲ ಇದು ೇನ್ ನಾನ್ ಬರೋದಿಲ್ರಿ ನೀವು ನಮ್ಗೆ ಗೊತ್ತಿಲ್ರಿ ನಿಮ್ ನಿಮಗೆ ಕತೆ ನಿಮ್ಗೆ ಈಗ ನಾನು ಹಂಗ ಆಗೋದಿಲ್ಲ ಇವಾಗ ನಿಮ್ ಜನ ನೋಡಿ ಹಂಗೆಲ್ಲ ಇಲ್ಲ ಯಾವುದೇ ಕಾರಣಕ್ಕೂ ಬಿಡಿ ಇವಾಗ ನಮ್ಮ ಕೈ ಬಿಡಿ ನೀವು ಕೈನೇ ಇಟ್ಕೊಂತೀರಿ ಈಗ ನಾನು ಪೊಲೀಸ್ ಕರ್ಸ್ಬೇಕ ಹೋಗ್ಲಿಕ್ಕೆ ಗಿಡಿ ಇವಾಗ ಇಲ್ಲಿರೋ ಪೊಲೀಸ್ನ ಕರ್ಸ್ಬೇಕ ಹೋಗ್ಲಿ ನಾನು ನನ್ನ ರಿಕ್ವೆಸ್ಟ್ ಮಾಡ್ಕೊಂಡು ಪ್ರಯತ್ನ ನಿಮ್ಗೆ ಅದು ಇರ್ಬೇಕು ಅದು ನಿಮ್ಗೆ ನಿಮ್ಮ ಅಧಿಕಾರಿಗಳು ನಿಮ್ಗೆ ತಿಳಿಸ್ತಾರೆ ಈಗ ನಿಮ್ಗೆ ನಿಮ್ಗೆ ಅದಕ್ಕೆ ಮೇಲಧಿಕಾರಿಗಳು ಇರ್ತಾರಲ್ಲ ಅವರು ಈಗ ನಾನ್ ನಂದೇನ್ ಮಾಡೋಕ್ಕಾಗಲ್ಲ ನಂದು ಈಗ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಫೇಸ್ಬುಕ್ ಅಲ್ಲಿ ಲೈವಲ್ಲಿ ಈಗ ನೋಡಿ ಈಗ ಸಾವಿರಾರು ಜನ ಈಗ ನೋಡ್ತಾ ಇದಾರೆ ಇದನ್ನ ಈಗ ನಾನು ನನ್ ನಂದೇನು ಏನು ಆಗೋದಿಲ್ಲ ಈಗ ನೀವು ನೀವು ನಮ್ಮ ಮೇಲೆ ಅಧಿಕಾರಿಗೆ ನಿಮ್ ಗಮನಕ್ಕೆ ತರ್ತೀನಿ ಅದು ನೀವ್ ಏನಿದೆ ನಿಮ್ಮ ಒಳಗಡೆ ಅಂತವ್ರು ಅಷ್ಟು ಬೇಜವಾಬ್ದಾರಿ ಆಗ್ಬಿಡಿದೆ ಸರ್ಕಾರಿ ಅಧಿಕಾರಿಗಳು ನಿಮ್ಗೆಲ್ಲರಿಗೂ ನಿಮ್ಗೆ ನಿಮ್ಗೆ ಇಷ್ಟ ಬಂದಂಗೆ ಇದೆಲ್ಲಾನು ನೋಡಿ ವೀಕ್ಷಕರೇ ಇದು ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ಕೆ ವಿ ವಿದ್ಯುತ್ ಉಪಕೇಂದ್ರ ಇದು ಸೂರ್ಯನಗರ ಬೆಂಗಳೂರು ಇಲ್ಲಿ ಇಲ್ಲಿನ ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ ಇಲ್ಲಿ ಎಣ್ಣೆ ಪಾರ್ಟಿ ಮಾಡ್ಕೊತಾ ಇದ್ದಾರೆ ಸರ್ಕಾರಿ ಕಚೇರಿ ಒಳಗಡೆ ಆ ಮಟ್ಟಕ್ಕೆ ಇಲ್ಲಿನ ಅಧಿಕಾರಿಗಳು ಕೆಲಸ ಮಾಡ್ತಾ ಇದ್ದಾರೆ ಅಂದರೆ ಏನು ಮಾಡೋಣ ಹೇಳಿ ಇವ್ರನ್ನ ಈಗಾಗಲೇ ಅಲ್ಲಿರೋರು ಹೆಸರು ಹೇಳ್ತಾ ಇಲ್ಲ ಅವರು ಇಲ್ಲಿರೋಂಥವ್ರು ಇದು ಸಂಪೂರ್ಣವಾಗಿ ಇದೇನಿದು ನಿಷೇಧಿತ ಸ್ಥಳ ಅಂತ ಹಾಕಿದ್ರು ಸಹ ಇದರಲ್ಲಿ ನೋಡಿ ಈಗಾಗಲೇ ಇಲ್ಲಿ ನಿಷೇಧಿತ ಸ್ಥಳ ಅಂತ ಹಾಕಿದ್ದಾರೆ ಇದು ಈ ಜಾಗಕ್ಕೆ